R S S ವಿರುದ್ಧ ಸಮರ ಸಾರಿರೋ ಪ್ರಿಯಾಂಕ್ ಖರ್ಗೆ ಕ್ಷೇತ್ರದಲ್ಲೇ ಇವತ್ತು ಪಥಸಂಚಲನ ನಡೆಯಬೇಕಿದೆ. ಆದರೆ ಅನುಮತಿ ನೀಡದ ತಹಶೀಲ್ದಾರ್ ಆರ್ಎಸ್ಎಸ್ಗೆ ಹನ್ನೊಂದು ಅಂಶಗಳ ವಿವರಣೆ ಕೇಳಿದ್ದು ಹೊಸ ಸಂಘರ್ಷಕ್ಕೆ ನಾಂದಿ ಹಾಡಿದೆ.
ಪ್ರಿಯಾಂಕ್ ಖರ್ಗೆ ಕ್ಷೇತ್ರದಲ್ಲಿ ಆರ್ಎಸ್ಎಸ್ ರಣಕಹಳೆ. ಪಥಸಂಚಲನ ಸಂಘಟಕರಿಗೆ ಶಾಕ್ ಕೊಟ್ಟ ತಹಶೀಲ್ದಾರ್. ಸರ್ಕಾರಿ ಜಾಗಗಳಲ್ಲಿ ಖಾಸಗಿ ಸಂಘಟನೆಗಳ ಚಟುವಟಿಕೆಗೆ ಪೂರ್ವಾನುಮತಿ ಕಡ್ಡಾಯಗೊಳಿಸಿ ಸರ್ಕಾರ ಅಧಿಕೃತ ಆದೇಶ ಹೊರಡಿಸಿದೆ. ಆದರೆ ಇದಕ್ಕೆ don't care ಎಂದಿರುವ ಸಂಘ ಪರಿವಾರ ಪ್ರಿಯಾಂಕ್ ಖರ್ಗೆ ತವರು ಕ್ಷೇತ್ರ ಕಲಬುರಗಿಯ ಚಿತ್ತಾಪುರದಲ್ಲೇ ರಣಕಹಳೆಗೆ ನಿರ್ಧರಿಸಿದೆ. ಇವತ್ತು ಚಿತ್ತಾಪುರದಲ್ಲಿ ಪಥಸಂಚಲನಕ್ಕೆ ಅನುಮತಿ ಕೇಳಿದ್ದು, ಆದರೆ ಇದಕ್ಕೆ ತಹಶೀಲ್ದಾರ್ ಶಾಕ್ ಕೊಟ್ಟಿದ್ದಾರೆ. ಸಂಘಕ್ಕೆ ಹನ್ನೊಂದು ಅಂಶಗಳ ವಿವರಣೆ ಕೇಳಿದ ತಹಶೀಲ್ದಾರ್ ಪಥಸಂಚಲನಕ್ಕೆ ಹದಿನೇಳನೇ ತಾರೀಕು ಮನವಿ ಕೊಟ್ಟಿದ್ದಾಗಿ ಆರ್ಎಸ್ಎಸ್ ಮುಖಂಡರು ಹೇಳಿದ್ರು. ಆದ್ರೆ ಆ ರೀತಿ ಮನವಿನೇ ಸಲ್ಲಿಸಿಲ್ಲ ಅಂತ ತಹಶೀಲ್ದಾರ್ ಕೇಳಿದ ವಿವರಣೆ ಪತ್ರದಲ್ಲಿದೆ. ಸಂಘಟಕರಿಗೆ ಹನ್ನೊಂದು ಅಂಶಗಳ ವಿವರಣೆ ಕೋರಿದ್ದಾರೆ. ಪಥಸಂಚಲನದಲ್ಲಿ ಎಷ್ಟು ಜನ ಭಾಗವಹಿಸ್ತೀರಿ ಎಂಬ ಮಾಹಿತಿ ನೀಡಿಲ್ಲ. ಪಥಸಂಚಲನವನ್ನ ಚಿತ್ತಾಪುರ ಘಟಕ ಮತ್ತು ಜಿಲ್ಲಾ ಘಟಕ ಮಾಡ್ತಾ ಇದೆಯೋ ಸ್ಪಷ್ಟಪಡಿಸಿಲ್ಲ. ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಉಂಟಾಗದಂತೆ ಮುಂಜಾಗ್ರತಾ ಕ್ರಮದ ಬಗ್ಗೆ ಪತ್ರ ಸಲ್ಲಿಸಿಲ್ಲ. ಲಾಠಿ ಅಥವಾ ಆಯುಧಗಳ ಕುರಿತು ಮಾಹಿತಿ ನೀಡಿರುವುದಿಲ್ಲ. ಕಾರ್ಯಕ್ರಮದ ಮುಖ್ಯ ಭಾಷಣಕಾರರ ಬಗ್ಗೆ ಮಾಹಿತಿ ನೀಡಿಲ್ಲ. ಆರ್ಎಸ್ಎಸ್ನ ಸ್ಥಳೀಯ ಹತ್ತು ಮುಖಂಡರ ಮಾಹಿತಿ ನೀಡಿಲ್ಲ. ತಮ್ಮ ಸಂಘದ ನೋಂದಣಿ ಪ್ರಮಾಣ ಪತ್ರದ ದೃಢೀಕರಣ ಪ್ರತಿ ಸಲ್ಲಿಸಿಲ್ಲ. ಪಥಸಂಚಲನ ಕಾರ್ಯಕ್ರಮದ ಮೂಲ ಉದ್ದೇಶದ ಬಗ್ಗೆ ಮಾಹಿತಿ ಸಲ್ಲಿಸಿಲ್ಲ. ಹೀಗೆ ಹನ್ನೊಂದು ಅಂಶಗಳ ವಿವರಣೆಯನ್ನ ಕೇಳಿದ್ದು ಎಲ್ಲಾ ದಾಖಲೆ ಕೊಟ್ಟ ಮೇಲೆ ಅನುಮತಿ ಕೊಡಬೇಕಾ ಬೇಡವಾ ಅನ್ನೋ ಬಗ್ಗೆ ಕ್ರಮ ಕೈಗೊಳ್ಳೋದಾಗಿ ಹೇಳಿದ್ದಾರೆ. ಆರ್ಎಸ್ಎಸ್ ಲಿಖಿತ ಉತ್ತರ ನೀಡಿದ್ರೂ ಸಿಗದ ಅನುಮತಿ. ಆರ್ಎಸ್ಎಸ್ ಮುಖಂಡರು ನಾವು ಎಲ್ಲ ದಾಖಲೆ ಕೊಟ್ಟಿದ್ದೀವಿ ಅಂತ ಇದ್ದಾರೆ. ಆದ್ರೆ ನಿನ್ನೆ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಅನುಮತಿಗಾಗಿ ಕಾಯ್ತಾ ಇದ್ರು. ಈವರೆಗೂ ಪಥಸಂಚಲನಕ್ಕೆ ಪರ್ಮಿಷನ್ ಸಿಕ್ಕಿಲ್ಲ. ಇದರ ನಡುವೆನೆ ಸರ್ಕಾರದ ಹೊಸ ನಿಯಮ ಜಾರಿಯಾಗಿರೋದು ಸಂಘರ್ಷಕ್ಕೆ ತಿರುವು ಕೊಟ್ಟಂತಾಗಿದೆ. ಬ್ಯಾನರ್, ಭಗವದ್ಧ್ವಜಗಳ ತೆರವು, ಬಿಜೆಪಿ ಆಕ್ರೋಶ. ಇನ್ನು ಪಥಸಂಚಲನಕ್ಕೆ ಚಿತ್ತಾಪುರದಾದ್ಯಂತ ಬ್ಯಾನರ್, ಭಗವದ್ಧ್ವಜಗಳನ್ನ ಹಾಕಲಾಗಿತ್ತು. ಆದರೆ ತಡರಾತ್ರಿ ಪುರಸಭೆ ಅಧಿಕಾರಿಗಳು ತೆರವು ಮಾಡಿರೋದು ಆಕ್ರೋಶಕ್ಕೆ ಕಾರಣವಾಗಿದೆ. ಇದೇ ವಿಚಾರವಾಗಿ ವಿಪಕ್ಷ ನಾಯಕ ಆರ್ ಅಶೋಕ್ ಟ್ವೀಟ್ ಮಾಡಿ ಚಿತ್ತಾಪುರ ಭಾರತದಲ್ಲಿದೆಯೋ ಅಥವಾ ಖರ್ಗೆ ಕುಟುಂಬದ ರಿಪಬ್ಲಿಕ್ ಆಗಿದೆಯೋ ಅಂತ ಬೆಂಕಿ ಉಗುಳಿದ್ದಾರೆ. ವಿಜಯೇಂದ್ರ ಸಹ ಚಿತ್ತಾಪುರದಲ್ಲಿ ಪಾಳೆಗಾರಿಕೆ ರಾಜಕಾರಣ ಅಟ್ಟಹಾಸ ಮೆರಿತಾ ಇದೆ ಅಂತ ಗುಡುಗಿದ್ದಾರೆ. ಛಲವಾದಿ ನಾರಾಯಣಸ್ವಾಮಿ ಮತ್ತು ಸುನಿಲ್ ಕುಮಾರ್ ಸಹ ಪ್ರಿಯಾಂಕ್ ಖರ್ಗೆ ವಿರುದ್ಧ ಅಬ್ಬರಿಸಿದ್ದಾರೆ.
ಹಿಂದೂ ವಿರೋಧಿ ಪುರಸಭೆ ಅಧಿಕಾರಿಗೆ, ಹಿಂದೂ ವಿರೋಧಿ ಅಧಿಕಾರಿಗಳಿಗೆ, ಕಾಂಗ್ರೆಸ್ ಕೈಗೊಂಬೆಯಾಗಿ ವರ್ತಿಸುತ್ತಿರುವ ಪುರಸಭೆ ಅಧಿಕಾರಿಗಳಿಗೆ.
ಪೋಸ್ಟರ್ಗಳು ಅಥವಾ ಕಟೌಟ್ಗಳು ಹಾಕಿತ್ತು, ಎಲ್ಲವನ್ನೂ ತೆರವುಗೊಳಿಸಿದ್ದಾರೆ. ಇದು ಸರ್ಕಾರದ ದುಂಡಾವರ್ತಿ ಕ್ರಮ. ಸಚಿವರಾಗಿರ್ತಕ್ಕಂಥ ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರ ಸೊ ದುರ್ನಡತೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ.
ಆ ಇಲಾಖೆನಲ್ಲಿ ಏನೂ ಮಾಡ್ಲಿಕ್ಕೆ ಆಗದಲೇ ಇರುವಂತ ಒಬ್ಬ ನಿರ್ಲಜ್ಜ ಸಚಿವ, ಇಲಾಖೆನಲ್ಲಿ ಏನನ್ನೂ ಮಾಡ್ಲಿಕ್ಕಾಗಿಲ್ಲ. ಆ ಕಾರಣಕ್ಕೆ ವಿನಾಕಾರಣವಾಗಿ ಆರ್ ಎಸ್ ಎಸ್ ಅನ್ನು ಎಳೆತರುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಆರ್ ಎಸ್ ಎಸ್ ಅಂತಂದ್ರೆ ಒಂದು ಪರಿವಾರ, ನಾವು ಎಲ್ಲ ಚಟುವಟಿಕೆಗಳನ್ನು ಮಾಡ್ತೇವೆ, ನಮಗೆ ಮೈದಾನನೇ ಬೇಕು ಅಂತ ಏನಿಲ್ಲ.
ಬಿಜೆಪಿಗೆ ತಿರುಗೇಟು ನೀಡಿರುವ ಸಚಿವ ಪ್ರಿಯಾಂಕ್ ಖರ್ಗೆ ಪುರಸಭೆಯ ತೆರವು ಕಾರ್ಯ ಸಮರ್ಥಿಸಿಕೊಂಡಿದ್ದಾರೆ.
ಆರ್ ಎಸ್ ಎಸ್ ಬ್ಯಾನರ್ ಇರ್ಬೋದು, ಆರ್ ಎಸ್ ಎಸ್ಸಿನ ಧ್ವಜ ಇರ್ಬೋದು, ಅಥವಾ ಆರ್ ಎಸ್ ಎಸ್ಸಿನ ಪಥಸಂಚಲನ ಇರ್ಬೋದು. ಪರ್ಮಿಷನ್ ತಗೊಳ್ಳಿ ಅಂತ ಕೇಳಿದ್ರು. ಪರ್ಮಿಷನ್ ತಗೊಂಡಿದ್ದಾರಾ? ಅನಧಿಕೃತ ಬ್ಯಾನರ್ಗಳಿಗೆ ತೆರವು ಮಾಡಿಸೋ ತಪ್ಪಾ ಹೇಳಿ? ಅದು ಯಾರ್ದೇ ಇರ್ಬೋದು, ಫೈನ್ ಹಾಕ್ಲಿ. ಫೈ ಈಗ ಯಾರು ಮಾಡಿದಾರಂತ ಗುರುತಿಸ್ತೀವಿ, ಅವ್ರಿಗೆ ಫೈನ್ ಹಾಕ್ತೀವಿ. ಪರ್ಮಿಷನ್ ತಗೊಂಡು ಹಾಕ್ಲಿ, ಶುಲ್ಕ ಕಟ್ಟಲಿ ಕಾರ್ಪೊರೇಷನ್ನಿಗೆ ಅಥವಾ ಮುನ್ಸಿಪಾಲ್ಟಿಗೆ.
ಇದೆಲ್ಲದರ ಮಧ್ಯೆ ಆರ್ಎಸ್ಎಸ್ ಪಥಸಂಚಲನದಲ್ಲಿ ಭಾಗಿಯಾದ ಪಿಡಿಒ ಬೆಂಬಲಕ್ಕೆ ಬಿಜೆಪಿ ನಿಂತಿದೆ. ಸಂಸದ ತೇಜಸ್ವಿ ಸೂರ್ಯ ಪಿಡಿಒ ಪ್ರವೀಣ್ ಕುಮಾರ್ಗೆ ಕರೆ ಮಾಡಿ ಆತ್ಮಸ್ಥೈರ್ಯ ತುಂಬಿದ್ದಾರೆ. ಇದು ಕಾನೂನು ಬಾಹಿರ ಅಮಾನತು. ಈ ಬಗ್ಗೆ ಖುದ್ದು ವೈಯಕ್ತಿಕವಾಗಿ ಸಂಬಂಧಪಟ್ಟ ನ್ಯಾಯಮಂಡಳಿ ಮತ್ತು ನ್ಯಾಯಾಲಯಗಳ ಮೊರೆ ಹೋಗುತ್ತೇನೆ ಅಂತ ಭರವಸೆ ನೀಡಿದ್ದಾರೆ. Bureau report, T V nine.
Priyank Kharge ಕ್ಷೇತ್ರದಲ್ಲಿ ಆರ್ಎಸ್ಎಸ್ ಪಥಸಂಚಲನಕ್ಕೆ ಬ್ರೇಕ್ ಹಾಕಲಾಗಿದೆ. ಆರ್ಎಸ್ಎಸ್ ಪಥಸಂಚಲನಕ್ಕೆ ಅನುಮತಿ ನಿರಾಕರಿಸಿದ್ದಾರೆ ತಹಶೀಲ್ದಾರ್. ಚಿತ್ತಾಪುರ ಕ್ಷೇತ್ರದಲ್ಲಿ ಆರ್ಎಸ್ಎಸ್ ಪಥಸಂಚಲನಕ್ಕೆ ಅನುಮತಿ ನೀಡಿಲ್ಲ. ತಹಶೀಲ್ದಾರ್ ನಾಗಯ್ಯ ಹಿರೇಮಠರಿಂದ ಅನುಮತಿ ನಿರಾಕರಣೆ ಮಾಡಲಾಗಿದೆ. ಕಾನೂನು ಹೋರಾಟಕ್ಕೆ ಇದೀಗ ಆರ್ಎಸ್ಎಸ್ ಕಾರ್ಯಕರ್ತರು ಸಜ್ಜಾಗಿದ್ದಾರೆ. ಇವತ್ತು ಆರ್ಎಸ್ಎಸ್ನ ಪಥಸಂಚಲನಕ್ಕೆ ಆರ್ಎಸ್ಎಸ್ ಕಾರ್ಯಕರ್ತರು ಸಿದ್ಧತೆ ನಡೆಸಿದ್ರು. ಆದರೆ ಇದೀಗ ಆರ್ಎಸ್ಎಸ್ ಪಥಸಂಚಲನಕ್ಕೆ ಬ್ರೇಕ್ ಬಿದ್ದಿದೆ. ಆರ್ಎಸ್ಎಸ್ ಪಥಸಂಚಲನಕ್ಕೆ ಅನುಮತಿ ನಿರಾಕರಿಸಿ ತಹಶೀಲ್ದಾರ್ ಆದೇಶ ಹೊರಡಿಸಿದ್ದಾರೆ.